ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಐದರಲ್ಲಿ ನಡೆದಂಥ ಎಫ್ ಡಿ ಎ ಪ್ರಶ್ನೆ ಪತ್ರಿಕೆ ಪೇಪರ್ ಫಸ್ಟು ಸಾಮಾನ್ಯ ಜ್ಞಾನ ಪ್ರಶ್ನೆ ಐವತ್ತೊಂದರಿಂದ ಕೆಳಗಿನ ವಿವರಣೆಗಳನ್ನು ನಿರೀಕ್ಷಿಸಿ. ಆಪ್ಷನ್ ಒಂದು, ಭೂಮಿಯು ತನ್ನ ಅಕ್ಷದ ಮೇಲೆ ಪಶ್ಚಿಮದಿಂದ ಪೂರ್ವಕ್ಕೆ ಪರಿಭ್ರಮಿಸುತ್ತದೆ. ಎರಡನೆಯದು, ಸಮುದ್ರದ ನೀರಿನಲ್ಲಿ ಕರಗಿರುವ ಉಪ್ಪು ನೀಲಿ ಕಾಂತಿಯನ್ನು ಹೊರಸೂಸುವುದರಿಂದ ಸಮುದ್ರವು ನೀಲಿಯಾಗಿ ಕಾಣುತ್ತದೆ. ಮೂರನೆಯದು, ಅಧಿಕ ಉಷ್ಣಾಂಶದ ಸೂಪರ್ ಕಂಡಕ್ಟರ್ಗಳನ್ನು ಸೆರಾಮಿಕ್ ಪದಾರ್ಥದಿಂದ ತಯಾರಿಸಲಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಒಂದು ಮತ್ತು ಮೂರು. ಪ್ರಶ್ನೆ ಐವತ್ತೆರಡು, ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು, ಆಪ್ಷನ್ ಎ ಎ ಜೀವಸತ್ವ ಕ್ಯಾರೋಟಿನ್, ಬಿ ಜೀವಸತ್ವ ಫೋಲಿಕ್ ಆಮ್ಲ, ಸಿ ಜೀವಸತ್ವ ಆಸ್ಕಾರ್ಬಿಕ್ ಆಮ್ಲ, ಡಿ ಜೀವಸತ್ವ ಕ್ಯಾಲ್ಸಿಫೆರಾಲ್. ಪ್ರಶ್ನೆ ಐವತ್ತ್ಮೂರು, ನಮ್ಮ ತಲೆಯ ಮೇಲೆ ನೇರವಾಗಿ ನೋಡಿದಾಗ ಕಂಡುಬರುವುದಕ್ಕಿಂತ ಉದಯಿಸುತ್ತಿರುವ ಇಲ್ಲ ಇಲ್ಲವೇ ಅಸ್ತಮಿಸುತ್ತಿರುವ ಚಂದ್ರನ ಗಾತ್ರ ದೊಡ್ಡದಾಗಿರುತ್ತದೆ. ಇದಕ್ಕೆ ಕಾರಣವೇನು? ಆಪ್ಷನ್ ಒಂದು, ವಾತಾವರಣದ ವಕ್ರೀಭವನ ಇದಕ್ಕೆ ಕಾರಣ. ಎರಡನೆಯದು, ಇದು ಕೇವಲ ದೃಷ್ಟಿಭ್ರಮೆ. ಮೂರನೆಯದು, ವಾತಾವರಣವು ಬೆಳಕನ್ನು ಚದುರಿಸುತ್ತದೆ. ನಾಲ್ಕನೇದು, ಉದಯಿಸುತ್ತಿರುವಾಗ ಅಥವಾ ಅಸ್ತಮಿಸುತ್ತಿರುವಾಗ ಚಂದ್ರನ ಬೆಳಕು ಬಹುದೂರ ಮಾರ್ಗವಾಗಿ ಪ್ರಯಾಣಿಸುತ್ತದೆ. ಉತ್ತರ, ಇದು ಕೇವಲ ದೃಷ್ಟಿಭ್ರಮೆ. ಪ್ರಶ್ನೆ ಐವತ್ನಾಲ್ಕು, ಒಂದು ಗೊತ್ತಾದ ಆಹಾರ ಸರಪಳಿಗೆ ಸೇರಿದ ಈ ಕೆಳಗಿನ ಯಾವ ಜೀವಿಯ ದೇಹದಲ್ಲಿ ಅಪಾಯಕಾರಿ ರಾಸಾಯನಿಕವು ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ? ಆಪ್ಷನ್ ಒಂದು ಮಿಂಚುಳ್ಳ, ಎರಡನೆಯದು ಜು ಜೂಪ್ಲಾಂಕ್ಟನ್, ಮೂರನೆಯದು ಮೀನು, ನಾಲ್ಕನೇದು ಫೈಟೋಪ್ಲಾಂಕ್ಟನ್. ಉತ್ತರ ಮಿಂಚುಳ್ಳ. ಪ್ರಶ್ನೆ ಐವತ್ತೈದು, ಮಾನವ ಶರೀರ ವ್ಯವಸ್ಥೆಯಲ್ಲಿ ಹಾರ್ಮೋನುಗಳನ್ನು ನಿಯಂತ್ರಿಸುವ ವ್ಯವಸ್ಥೆ ಯಾವುದು? ಆಪ್ಷನ್ ಒಂದು ರಕ್ತ ಪರಿಚಲನಾ ವ್ಯವಸ್ಥೆ, ಎರಡನೇದು ಎಂಡೋಕ್ರೈನ್ ವ್ಯವಸ್ಥೆ, ಮೂರನೇದು ಸಂತಾನೋತ್ಪತ್ತಿ ವ್ಯವಸ್ಥೆ, ನಾಲ್ಕನೇದು ರೋಗ ನಿರೋಧಕ ವ್ಯವಸ್ಥೆ. ಉತ್ತರ ಎಂಡೋಕ್ರೈನ್ ವ್ಯವಸ್ಥೆ. ಪ್ರಶ್ನೆ ಐವತ್ತಾರು, ಏಡ್ಸ್ ಪತ್ತೆಗೆ ಈ ಪರೀಕ್ಷೆ ಮಾಡುವುದಿಲ್ಲ. ಆಪ್ಷನ್ ಒಂದು ಹೀವಾ ಪರೀಕ್ಷೆ, ಎರಡನೆಯದು ಎಲೈಸಾ ಪರೀಕ್ಷೆ, ಮೂರನೇದು ಡಿಪ್ ಸ್ಟಿಕ್ ಪರೀಕ್ಷೆ, ನಾಲ್ಕನೇದು ಟಿ ಎಮ್ ಟಿ ಪರೀಕ್ಷೆ. ಉತ್ತರ ಟಿ ಎಮ್ ಟಿ ಪರೀಕ್ಷೆ. ಪ್ರಶ್ನೆ ಐವತ್ತೇಳು, ಪ್ರತಿ ಮೂರು ಮಿಲಿಯನ್ ವರ್ಷದಲ್ಲಿಯೂ ಒಂದು ಸೆಕೆಂಡಿನಷ್ಟು ಹಿಂದು ಮುಂದು ಆಗದ ಗಡಿಯಾರ ಯಾವುದು? ಆಪ್ಷನ್ ಒಂದು ಕ್ವಾರ್ಟ್ಜ್ ಗಡಿಯಾರ, ಎರಡನೇದು ಅಮೋನಿಯಾ ಗಡಿಯಾರ, ಮೂರನೇದು ಸೀಸಿಯಂ ಗಡಿಯಾರ, ನಾಲ್ಕನೇದು ಪಲ್ಸಾರ್. ಉತ್ತರ ಸೀಸಿಯಂ ಗಡಿಯಾರ.
ಪ್ರಶ್ನೆ ಐವತ್ತೆಂಟು, ಪಕ್ಷ ಪಕ್ವವಾದ ಹಸಿ ಹಸಿರುವ ಬಾಳೆಕಾಯಿಗಳನ್ನು ಪ್ಲಾಸ್ಟಿಕ್ ಚೀಲದಲ್ಲಿಟ್ಟರೆ ಅವು ಬಹುದಿನದವರೆಗೆ ಹಸಿರಾಗಿಯೇ ಇರುತ್ತವೆ. ಆದರೆ ಅವುಗಳನ್ನು ಮಾಗಿದ ಕಿತ್ತಳೆ ಹಣ್ಣಿನೊಂದಿಗೆ ಗಾಳಿಯಾಡದಂತೆ ಇಟ್ಟರೆ ಕೆಲವೇ ದಿನಗಳಲ್ಲಿ ಅವು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಇದಕ್ಕೆ ಕಾರಣವೇನು? ಆಪ್ಷನ್ ಒಂದು, ಹಣ್ಣು ಮಾಗುವುದನ್ನು ತಡೆಯುವಂಥ ಇಂಗಾಲದ ಡೈಆಕ್ಸೈಡನ್ನು ಕಿತ್ತಳೆ ನಿವಾರಿಸುತ್ತದೆ. ಎರಡನೇದು, ಹಣ್ಣು ಮಾಗುವುದನ್ನು ಪ್ರಚೋದಿಸುವಂಥ ಇಂಗಾಲದ ಡೈಆಕ್ಸೈಡನ್ನು ಕಿತ್ತಳೆ ಉತ್ಪತ್ತಿ ಮಾಡುತ್ತದೆ. ಮೂರನೇದು, ಕಿತ್ತಳೆಯ ಇಥಿಲೀನನ್ನು ಉತ್ಪಾದಿಸುತ್ತದೆ. ಇದು ಹಣ್ಣು ಮಾಗುವುದನ್ನು ಪ್ರೇರೇಪಿಸುತ್ತದೆ. ನಾಲ್ಕನೇದು, ಹಸಿರು ಬಾಳೆಯಿಂದ ಬಿಡುಗಡೆಯಾದ ಆಮ್ಲಜನಕವನ್ನು ಕಿತ್ತಳೆಯು ನಿವಾರಿಸುತ್ತದೆ. ಉತ್ತರ, ಕಿತ್ತಳೆಯ ಇಥಿಲೀನನ್ನು ಉತ್ಪಾದಿಸುತ್ತದೆ. ಇದು ಹಣ್ಣು ಮಾಗುವುದನ್ನು ಪ್ರೇರೇಪಿಸುತ್ತದೆ. ಪ್ರಶ್ನೆ ಐವತ್ತೊಂಬತ್ತು, ಬಾಬಿ ಜಿಂದಾಲ್ ಯಾತಕ್ಕಾಗಿ ಪ್ರಸಿದ್ಧರು? ಆಪ್ಷನ್ ಒಂದು, ಅವರು ಭಾರತೀಯ ಮೂಲದವರಾಗಿದ್ದು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಮೈಕ್ರೋಸಾಫ್ಟ್ ದೈತ್ಯನೆನಿಸಿದ್ದಾನೆ. ಎರಡನೆಯದು, ಅವರು ಭಾರತೀಯ ಮೂಲದವರಾಗಿದ್ದು ಅಮೆರಿಕದ ಸಂಯುಕ್ತ ಸಂಸ್ಥಾನಗಳಲ್ಲಿ ರಿಪಬ್ಲಿಕನ್ ಪಕ್ಷದ ಪ್ರಮುಖ ರಾಜಕೀಯ ನಾಯಕರಾಗಿದ್ದಾರೆ. ಮೂರನೆಯದು, ಅನಿವಾಸಿ ಭಾರತೀಯರನ್ನು ಪ್ರತಿನಿಧಿಸಲು ಆಸ್ಟ್ರೇಲಿಯಾದ ಸಂಸತ್ತಿಗೆ ಚುನಾಯಿತರಾಗಿದ್ದಾರೆ. ನಾಲ್ಕನೆಯದು, ಇವರು ಕೆನಡಾದಲ್ಲಿ ನೆಲೆಸಿರುವ ಭಾರತೀಯ ಸಮುದಾಯದ ನಾಯಕರಾಗಿದ್ದಾರೆ. ಉತ್ತರ, ಅವರು ಭಾರತೀಯ ಮೂಲದವರಾಗಿದ್ದು ಅಮೆರಿಕದ ಸಂಯುಕ್ತ ಸಂಸ್ಥಾನಗಳಲ್ಲಿ ರಿಪಬ್ಲಿಕನ್ ಪಕ್ಷದ ಪ್ರಮುಖ ರಾಜಕೀಯ ನಾಯಕರಾಗಿದ್ದಾರೆ. ಪ್ರಶ್ನೆ ಅರವತ್ತು, ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಅಭಿವೃದ್ಧಿಗೊಳಿಸಲು ರೂಪಿಸಲಾಗಿರುವ ಒಕ್ಕೂಟದ ಸದಸ್ಯರಲ್ಲಿ ಈ ಕೆಳಕಂಡ ಯಾವ ಸಂಸ್ಥೆಯು ಸೇರಿಲ್ಲ? ಆಪ್ಷನ್ ಒಂದು, ಲಾರ್ಸನ್ ಅಂಡ್ ಟೂಬ್ರೋ, ಎರಡನೇದು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್, ಮೂರನೇದು ಜ್ಯೂರಿಕ್ ಏರ್ ಜಪೋರ್ಟ್, ನಾಲ್ಕನೇದು ಸೀಮನ್ಸ್. ಉತ್ತರ, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್. ಪ್ರಶ್ನೆ ಅರವತ್ತೊಂದು, ಈ ಕೆಳಕಂಡ ಯಾವ ಸಾಂಸ್ಥಿಕ ವ್ಯವಸ್ಥೆ ವ್ಯವಸ್ಥಾಪನೆಯ ನಂತರ ವಿಶ್ವ ವ್ಯಾಪಾರ ಸಂಸ್ಥೆ ಡಬ್ಲ್ಯೂ ಟಿ ಒ ರೂಪುಗೊಂಡಿದೆ? ಆಪ್ಷನ್ ಒಂದು ಗ್ಯಾಟ್, ಎರಡನೆಯದು ಡಬ್ಲ್ಯೂ ಎಫ್ ಟಿ ಎ, ಮೂರನೇದು ಎಫ್ ಎ ಒ, ನಾಲ್ಕನೇದು ಬ್ರೆಟನ್ ವುಡ್ಸ್. ಉತ್ತರ ಗ್ಯಾಟ್. ಪ್ರಶ್ನೆ ಅರವತ್ತೆರಡು, ಯಾವ ರಾಜ್ಯಗಳ ನಡುವೆ ಮಹದಾಯಿ ಮಾಂಡೋವಿ ನದಿಯ ನೀರಿನ ವಿವಾದ ನಡೆಯುತ್ತಿದೆ? ಆಪ್ಷನ್ ಒಂದು ಕರ್ನಾಟಕ ಮತ್ತು ಗೋವಾ, ಎರಡನೆಯದು ಮಹಾರಾಷ್ಟ್ರ ಮತ್ತು ಗೋವಾ, ಮೂರನೇದು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ, ನಾಲ್ಕನೇದು ಕರ್ನಾಟಕ ಮತ್ತು ಕೇರಳ. ಉತ್ತರ ಕರ್ನಾಟಕ ಮತ್ತು ಗೋವಾ. ಪ್ರಶ್ನೆ ಅರವತ್ತ್ಮೂರು, ಕರ್ನಾಟಕ ಸರ್ಕಾರದ ರೈತ ಮಿತ್ರ ಯೋಜನೆಯ ಉದ್ದೇಶವೇನು? ಆಪ್ಷನ್ ಒಂದು, ರೈತರಿಗೆ ಹೆಚ್ಚಿನ ಕೃಷಿ ಸಬ್ಸಿಡಿ ಒದಗಿಸುವುದು.
ಎರಡನೆಯದು ಬೆಳೆ ಉತ್ಪಾದನೆಗೆ ಸಂಬಂಧಿಸಿದ ಸುಧಾರಿತ ವೈಜ್ಞಾನಿಕ ತಂತ್ರಜ್ಞಾನವನ್ನು ಪ್ರಚುರಪಡಿಸುವುದು. ಮೂರನೆಯದು ರೈತರಿಗೆ ಸ್ಥಳೀಯ, ರಾಷ್ಟ್ರೀಯ ಹಾಗೂ ಜಾಗತಿಕ ಬೆಲೆಗಳನ್ನು ತಿಳಿಯಪಡಿಸುವುದು. ನಾಲ್ಕನೆಯದು ಕೊಯ್ಲು ಕಾಲಕ್ಕೆ ಮೊದಲು ಹವಾಮಾನದ ಮಾಹಿತಿ ಒದಗಿಸುವುದು. ಉತ್ತರ ಬೆಳೆ ಉತ್ಪಾದನೆಗೆ ಸಂಬಂಧಿಸಿದ ಸುಧಾರಿತ ವೈಜ್ಞಾನಿಕ ತಂತ್ರಜ್ಞಾನವನ್ನು ಪ್ರಚುರಪಡಿಸುವುದು. ಪ್ರಶ್ನೆ ಅರವತ್ನಾಲ್ಕು. ಮೂಲ ಮಟ್ಟದ ತಾಂತ್ರಿಕ ಸಂಶೋಧಕರನ್ನು ಹಾಗೂ ಪಾರಂಪರಿಕ ಜ್ಞಾನದ ಅಸಾಧಾರಣ ಪರಿಣಿತರನ್ನು ಗುರುತಿಸುವ, ಗೌರವಿಸುವ ಹಾಗೂ ಸನ್ಮಾನಿಸುವ ಉದ್ದೇಶದಿಂದ ಭಾರತ ಸರ್ಕಾರವು ಈ ಕೆಳಕಂಡ ಯಾವ ಸಂಸ್ಥೆಯನ್ನು ಸ್ಥಾಪಿಸಿದೆ? ಆಪ್ಷನ್ ಒಂದು Technology Innovation Centre T I C, ಎರಡನೆಯದು National Innovation Foundation N I F, ಮೂರನೆಯದು Technology Information Forecasting and Assessment Council T I F A C, ನಾಲ್ಕನೇದು Technology Bureau for Small Enterprises T B S E. ಉತ್ತರ National Innovation Foundation N I F. ಪ್ರಶ್ನೆ ಅರವತ್ತೈದು. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದರ ಈಗಿನ ನಿರ್ದೇಶಕರು? ಆಪ್ಷನ್ ಒಂದು ಪಿ ಬಲರಾಮ್, ಎರಡನೆಯದು ಗೋವರ್ಧನ್ ಮೆಹ್ತಾ, ಮೂರನೇದು ಸಿ ಎನ್ ಆರ್ ರಾವ್, ನಾಲ್ಕನೇದು ರಾಮ್ ಶೇಷನ್. ಉತ್ತರ ಪಿ ಬಲರಾಮ್. ಪ್ರಶ್ನೆ ಅರವತ್ತಾರು. ರಿಲಯನ್ಸ್ ಇನ್ಫೋಕಾಮ್ ಇದರ ಪ್ರಸ್ತುತ ಅಧ್ಯಕ್ಷರು ಯಾರು? ಆಪ್ಷನ್ ಒಂದು ಧೀರುಭಾಯ್ ಅಂಬಾನಿ, ಎರಡನೆಯದು ಮುಖೇಶ್ ಅಂಬಾನಿ, ಮೂರನೇದು ಅನಿಲ್ ಅಂಬಾನಿ, ನಾಲ್ಕನೇದು ಕೋಕಿಲಾಬೆನ್ ಅಂಬಾನಿ. ಉತ್ತರ ಅನಿಲ್ ಅಂಬಾನಿ. ಪ್ರಶ್ನೆ ಅರವತ್ತೇಳು. ಇತ್ತೀಚೆಗೆ ನಡೆದ ವಿಂಬಲ್ಡನ್ ಎರಡು ಸಾವಿರ ಐದರಲ್ಲಿ ಸಾನಿಯಾ ಮಿರ್ಜಾ ಯಾರ ವಿರುದ್ಧ ಗೆಲುವು ಪಡೆದರು? ಆಪ್ಷನ್ ಒಂದು ಸ್ವೆಟ್ಲಾನಾ ಕುಜ್ನೆತ್ಸೋವಾ, ಎರಡನೇದು ಅಕಿಕೋ ಮೊರಿಗಾಮಿ, ಮೂರನೇದು ಮಾರಿಯಾ ಶರಪೋವಾ, ನಾಲ್ಕನೇದು ನೂರಿಯಾ ಲಾಗೋಸ್ತೆರಾ. ಉತ್ತರ ಅಕಿಕೋ ಮೊರಿಗಾಮಿ. ಪ್ರಶ್ನೆ ಅರವತ್ತೆಂಟು. ನೇರ ತೆರಿಗೆಗಳಲ್ಲಿ ವಿಧಿಸಲಾಗಿರುವ ಹೊಸ ಕಂದಾಯ ಯಾವುದು? ಆಪ್ಷನ್ ಒಂದು ಕಾರ್ಪೊರೇಟ್ ತೆರಿಗೆ, ಎರಡನೆಯದು ಸಂಪತ್ತಿನ ತೆರಿಗೆ, ಮೂರನೇದು ಉಡುಗೊರೆ ತೆರಿಗೆ, ನಾಲ್ಕನೇದು ಫ್ರಿಂಜ್ ಬೆನಿಫಿಟ್ ತೆರಿಗೆ. ಉತ್ತರ ಫ್ರಿಂಜ್ ಬೆನಿಫಿಟ್ ತೆರಿಗೆ. ಪ್ರಶ್ನೆ ಅರವತ್ತೊಂಬತ್ತು. ಭಾರತದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿಗೆ ಎರಡು ಸಾವಿರ ಐದರ ಜುಲೈ ಎಂಟರಂದು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯವು ನೀಡಿದ ಗೌರವ ಪದವಿ ಯಾವುದು? ಆಪ್ಷನ್ ಒಂದು ಡಾಕ್ಟರ್ ಆಫ್ ಫಿಲಾಸಫಿ, ಎರಡನೆಯದು ಡಾಕ್ಟರ್ ಆಫ್ ಸೈನ್ಸ್, ಮೂರನೇದು ಡಾಕ್ಟರ್ ಆಫ್ ಲೆಟರ್ಸ್, ನಾಲ್ಕನೇದು ಡಾಕ್ಟರ್ ಆಫ್ ಸಿವಿಲ್ ಲಾ. ಉತ್ತರ ಡಾಕ್ಟರ್ ಆಫ್ ಸಿವಿಲ್ ಲಾ.
ಪ್ರಶ್ನೆ ಎಪ್ಪತ್ತು, ಇತ್ತೀಚೆಗೆ ಪ್ರಕಟಿಸಲಾದ ರಾಷ್ಟ್ರೀಯ ಸಿನಿಮಾ ಪ್ರಶಸ್ತಿಗಳಲ್ಲಿ ಕನ್ನಡದ ಬೇರು ಎಂಬ ಚಿತ್ರಕ್ಕೆ ಪ್ರಾದೇಶಿಕ ಭಾಷೆಗಳಲ್ಲಿ ಅತ್ಯುತ್ತಮ ಚಿತ್ರ ಕಥಾಚಿತ್ರ ಎಂಬ ಪ್ರಶಸ್ತಿ ನೀಡಲಾಯಿತು. ಈ ಚಿತ್ರದ ನಿರ್ದೇಶಕರು ಯಾರು? ಆಪ್ಷನ್ ಒಂದು ಗಿರೀಶ್ ಕಾಸರವಳ್ಳಿ, ಎರಡನೇದು ನಾಗಾಭರಣ, ಮೂರನೇದು ಗಿರೀಶ್ ಕಾರ್ನಾಡ್, ನಾಲ್ಕನೇದು ಶೇಷಾದ್ರಿ. ಉತ್ತರ ಶೇಷಾದ್ರಿ. ಪ್ರಶ್ನೆ ಎಪ್ಪತ್ತೊಂದು, ಈ ಮಧ್ಯೆ ದೇಶೀಯವಾಗಿ ನಿರ್ಮಿತವಾದ ಪೈಲಟ್ ರಹಿತ ಟಾರ್ಗೆಟ್ ವಿಮಾನವನ್ನು I A ಎಫ್ಗೆ ಸೇರ್ಪಡೆ ಮಾಡಲಾಯಿತು. ಈ ವಿಮಾನದ ಹೆಸರೇನು? ಆಪ್ಷನ್ ಒಂದು ಮಿರಾಜ್, ಎರಡನೇದು ಕಿರಣ್, ಮೂರನೇದು ಲಕ್ಷ್ಯ, ನಾಲ್ಕನೇದು ಜಾಗ್ವಾರ್. ಉತ್ತರ ಲಕ್ಷ್ಯ. ಪ್ರಶ್ನೆ ಎಪ್ಪತ್ತೆರಡು, ಯಾವ ವರ್ಷದ ಚುನಾವಣೆಯಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮೊತ್ತಮೊದಲ ಬಾರಿಗೆ ಎಂಟು ರಾಜ್ಯಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಕಳೆದುಕೊಂಡಿತು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಅರವತ್ತೆರಡು, ಎರಡನೇದು ಹತ್ತೊಂಬತ್ತು ನೂರ ಅರವತ್ತೇಳು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಉತ್ತರ ಹತ್ತೊಂಬತ್ತು ನೂರ ಅರವತ್ತೇಳು. ಪ್ರಶ್ನೆ ಎಪ್ಪತ್ತ್ಮೂರು, ಸಾರ್ಕ್ ರೂಪಿಸುವುದಕ್ಕೆ ಪ್ರೇರಣೆ ನೀಡಿದ ರಾಷ್ಟ್ರ ಯಾವುದು? ಆಪ್ಷನ್ ಒಂದು ಭಾರತ, ಎರಡನೇದು ಪಾಕಿಸ್ತಾನ, ಮೂರನೇದು ಶ್ರೀಲಂಕಾ, ನಾಲ್ಕನೇದು ಬಾಂಗ್ಲಾದೇಶ. ಉತ್ತರ ಬಾಂಗ್ಲಾದೇಶ. ಪ್ರಶ್ನೆ ಎಪ್ಪತ್ನಾಲ್ಕು, ದಕ್ಷಿಣ ಏಷ್ಯಾದಲ್ಲಿ ಮಾವೋವಾದಿ ವಿದ್ರೋಹದ ಭೀತಿಗೆ ಸಿಲುಕಿರುವ ರಾಷ್ಟ್ರ ಯಾವುದು? ಆಪ್ಷನ್ ಒಂದು ಶ್ರೀಲಂಕಾ, ಎರಡನೇದು ಬಾಂಗ್ಲಾದೇಶ್, ಮೂರನೇದು ನೇಪಾಳ, ನಾಲ್ಕನೇದು ಭೂತಾನ್. ಉತ್ತರ ನೇಪಾಳ. ಪ್ರಶ್ನೆ ಎಪ್ಪತ್ತೈದು, ಇವುಗಳಲ್ಲಿ ಸರಿಯಾದ ಜೋಡಣೆ ಯಾವುದು? ಆಪ್ಷನ್ ಒಂದು ಸಲ್ಮಾನ್ ರಶ್ದಿ ರಶ್ಮಿ ಶಾಲಿಮಾರ್ the clown, ಎರಡನೇದು B Vikram Seth legend of Razak, ಮೂರನೇದು O V Vijayan God of Small Things, ನಾಲ್ಕನೇದು Arundhati Roy A Suitable Boy. ಉತ್ತರ ಸಲ್ಮಾನ್ ರಶ್ಮಿ ಶಾಲಿಮಾರ್ the clown. ಪ್ರಶ್ನೆ ಎಪ್ಪತ್ತಾರು, ಇವುಗಳಲ್ಲಿ ಯಾವುದು ಕೈಗಾರಿಕಾ ಕೆಲಸಗಾರರ ಕಾರ್ಮಿಕ ಸಂಘಟನೆ ಅಲ್ಲ? ಪ್ರಶ್ನೆ ಆಪ್ಷನ್ ಒಂದು I N T U C, ಎರಡನೇದು ಬಿ ಬಿ ಕೆ ಯು, ಮೂರನೇದು ಬಿ ಎಂ ಎಸ್, ನಾಲ್ಕನೇದು ಎಚ್ ಎಂ ಎಸ್. ಉತ್ತರ ಬಿ ಕೆ ಯು, ಇದು ಕಾರ್ಮಿಕ ಸಂಘಟನೆ ಅಲ್ಲ. ಪ್ರಶ್ನೆ ಎಪ್ಪತ್ತೇಳು, ಭಾರತ ಚುನಾವಣಾ ಆಯೋಗದ ನಿಬಂಧನೆಗಳ ಪ್ರಕಾರ ಇವುಗಳಲ್ಲಿ ಯಾವುದು ರಾಷ್ಟ್ರೀಯ ಚುನಾವಣಾ ಪಕ್ಷ ಅಲ್ಲ? ಆಪ್ಷನ್ ಒಂದು ಬಿ ಎಸ್ ಪಿ, ಎರಡನೇದು ಸಿ ಪಿ ಐ ಎಂ, ಮೂರನೇದು ಬಿ ಜೆ ಪಿ, ನಾಲ್ಕನೇದು ಆರ್ ಜೆ ಡಿ. ಉತ್ತರ ಆರ್ ಜೆ ಡಿ.
ಪ್ರಶ್ನೆ ಎಪ್ಪತ್ತೆಂಟು, ಕೆಳಗೆ ಕೊಟ್ಟಿರುವ ಸಂಕೇತಗಳನ್ನು ಬಳಸಿ ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಆಪ್ಷನ್ ಒಂದು Jawaharlal Nehru, Discovery of India. B M K Gandhi, Hind Swaraj. ಮೂರನೇದು B R Ambedkar, Annihilation of Caste. ನಾಲ್ಕನೇದು D E M S Namboodiripad, The Mahatma and the Ism. ಪ್ರಶ್ನೆ ಎಪ್ಪತ್ತೊಂಬತ್ತು, ಐರೋಪ್ಯ ಒಕ್ಕೂಟದ ಸಂವಿಧಾನವನ್ನು ತಿರಸ್ಕರಿಸಿದ ರಾಷ್ಟ್ರ ಯಾವುದು? ಆಪ್ಷನ್ ಒಂದು ಜರ್ಮನಿ, ಎರಡನೆಯದು ಪೋರ್ಚುಗಲ್, ಮೂರನೇದು ಸ್ಪೇನ್, ನಾಲ್ಕನೇದು ಫ್ರಾನ್ಸ್. ಉತ್ತರ ಫ್ರಾನ್ಸ್. ಪ್ರಶ್ನೆ ಎಂಬತ್ತು, ಸ್ಟಾಕ್ವೆಲ್ನ ಭೂಗತ ರೈಲ್ವೆ ನಿಲ್ದಾಣದಲ್ಲಿ ಈ ಕೆಳಕಂಡ ಯಾವ ಸಂದೇಹದ ಮೇಲೆ ಲಂಡನ್ ಪೊಲೀಸರಿಂದ ಒಬ್ಬ ನಿರಪರಾಧಿ ವ್ಯಕ್ತಿಯು ಎರಡು ಸಾವಿರ ಐದರ ಜುಲೈ ಇಪ್ಪತ್ತ್ಮೂರರಂದು ಗುಂಡಿಟ್ಟು ಕೊಲ್ಲಲ್ಪಟ್ಟನು? ಆಪ್ಷನ್ ಒಂದು ಆತ ಏಳು ಏಳು ಸ್ಫೋಟಗಳಲ್ಲಿ ಭಾಗಿಯಾಗಿದ್ದ ಎಂಬ ಸಂದೇಹ, ಅವನು ಸ್ಫೋಟಕಗಳನ್ನು ಎಸೆದಿದ್ದ ಎಂಬ ಸಂದೇಹ, ಮೂರನೇದು ಆತ ಇರಾಕ್ ಗೂಢಚಾರ ಎಂಬ ಸಂದೇಹ, ನಾಲ್ಕನೇದು ಆತ ಒಸಾಮಾ ಬಿನ್ ಲಾಡೆನ್ ಜೊತೆ ಸಂಪರ್ಕ ಹೊಂದಿದ್ದ ಎಂಬ ಸಂದೇಹ. ಉತ್ತರ ಅವನು ಸ್ಫೋಟಕಗಳನ್ನು ಎಸೆದಿದ್ದ ಎಂಬ ಸಂದೇಹ. ಪ್ರಶ್ನೆ ಎಂಬತ್ತೊಂದು, ಇವುಗಳಲ್ಲಿ ಒಂದನ್ನು ಹೊರತುಪಡಿಸಿ ಉಳಿದವುಗಳನ್ನೆಲ್ಲ ಉಗ್ರಗಾಮಿ ಸಂಘಟನೆಗಳು ಎಂದು ಗುರುತಿಸಲಾಗಿದೆ. ಅಂತಹ ಅಪರಾಧ ಯಾವುದು? ಆಪ್ಷನ್ ಒಂದು ಲಷ್ಕರ್ ಇ ತೊಯ್ಬಾ, ಎರಡನೇದು ಹಿಜ್ಬುಲ್ ಮುಜಾಹಿದೀನ್, ಮೂರನೇದು ಆಲ್ ಪಾರ್ಟಿ ಹುರಿಯತ್ ಕಾನ್ಫರೆನ್ಸ್, ನಾಲ್ಕನೇದು ಅಲ್ ಖೈದಾ. ಉತ್ತರ ಆಲ್ ಪಾರ್ಟಿ ಹುರಿಯತ್ ಕಾನ್ಫರೆನ್ಸ್. ಪ್ರಶ್ನೆ ಎಂಬತ್ತೆರಡು, ಜಿ ಎಂಟು ರಾಷ್ಟ್ರಗಳ ಇತ್ತೀಚಿನ ಸಮಾವೇಶದಲ್ಲಿ ಯಾವ ನಿರ್ಣಯ ಕೈಗೊಳ್ಳಲಾಗಿದೆ? ಆಪ್ಷನ್ ಒಂದು ಏಷ್ಯನ್ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧ ಹೊಂದುವುದು, ಎರಡನೆಯದು ಇರಾಕ್ ಮೇಲೆ ಹೇರಿದ ದಿಗ್ಬಂಧನಗಳನ್ನು ಸ್ಯಾಂಕ್ಷನ್ಸ್ ತೆಗೆದುಹಾಕುವುದು, ಮೂರನೇದು ಆಫ್ರಿಕಾ ಖಂಡದ ದೇಶಗಳು ಬಡತನದಿಂದ ಮುಕ್ತವಾಗಲು ನೆರವು ನೀಡುವುದು, ನಾಲ್ಕನೇದು ಸಿರಿಯಾ ದೇಶಕ್ಕೆ ಮಿಲಿಟರಿ ಸಹಾಯ ಒದಗಿಸುವುದು. ಉತ್ತರ ಆಫ್ರಿಕಾ ಖಂಡದ ದೇಶಗಳು ಬಡತನದಿಂದ ಮುಕ್ತವಾಗಲು ನೆರವು ನೀಡುವುದು. ಪ್ರಶ್ನೆ ಎಂಬತ್ತ್ಮೂರು, ತನ್ನ ಶೀರ್ಷಿಕೆಯನ್ನು The Far Side of the World ಎಂಬ ಬರಹ ಹೊಂದಿರುವ ಆಸ್ಕರ್ ಪ್ರಶಸ್ತಿ ವಿಜೇತ ಚಲನಚಿತ್ರದ ಹೆಸರೇನು? ಆಪ್ಷನ್ ಒಂದು ಮಾಸ್ಟರ್ ಅಂಡ್ ಕಮಾಂಡರ್, ಎರಡನೆಯದು ಲಾರ್ಡ್ ಆಫ್ the rings, ಮೂರನೇದು ಮಿಲಿಯನ್ ಡಾಲರ್ ಬೇಬಿ, ನಾಲ್ಕನೇದು ಮ್ಯಾಟ್ರಿಕ್ಸ್ ರಿಲೋಡೆಡ್. ಉತ್ತರ ಮಿಲಿಯನ್ ಡಾಲರ್ ಬೇಬಿ. ಪ್ರಶ್ನೆ ಎಂಬತ್ನಾಲ್ಕು, ಕ್ವಿಕ್ ಟೈಮ್ ಮಲ್ಟಿಮೀಡಿಯಾ ತಂತ್ರಜ್ಞಾನವನ್ನು ರೂಪಿಸಿದ ಕಂಪ್ಯೂಟರ್ ಸಂಸ್ಥೆ ಯಾವುದು? ಆಪ್ಷನ್ ಒಂದು ವಿಪ್ರೋ, ಎರಡನೆಯದು ಆ್ಯಪಲ್, ಮೂರನೇದು ಇನ್ಫೋಸಿಸ್, ನಾಲ್ಕನೇದು ಡೆಲ್. ಉತ್ತರ ಆ್ಯಪಲ್.
ಪ್ರಶ್ನೆ ಎಂಬತ್ತೈದು, ಕೇಂದ್ರ ಸರ್ಕಾರವು ಕೈಗೆತ್ತಿಕೊಂಡ ಯಾವ ವಿಷಯದ ಬಗ್ಗೆ ವಾಮಪಕ್ಷಗಳು ವಿರೋಧ ವ್ಯಕ್ತಪಡಿಸಿವೆ? ಆಪ್ಷನ್ ಒಂದು, ಲಾಭ ಗಳಿಸುತ್ತಿರುವ ಸಾರ್ವಜನಿಕ ಉದ್ಯಮಗಳ ಹೂಡಿಕೆಯ ಪರಭಾರ. ಎರಡನೇದು, ಭಾರತ ಪಾಕ್ ಸಂಬಂಧಗಳನ್ನು ಸುಧಾರಿಸುವುದು. ಮೂರನೇದು, ಇರಾನ್ನಿಂದ ತೈಲ ಕೊಳವೆ ಮಾರ್ಗ. ನಾಲ್ಕನೇದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಸ್ವೀಕರಿಸಿದ್ದು. ಉತ್ತರ, ಲಾಭ ಗಳಿಸುತ್ತಿರುವ ಸಾರ್ವಜನಿಕ ಉದ್ಯಮಗಳ ಹೂಡಿಕೆಯ ಪರಭಾರ. ಪ್ರಶ್ನೆ ಎಂಬತ್ತಾರು, ಎರಡು ಸಾವಿರ ಹನ್ನೆರಡರಲ್ಲಿ ನಡೆಯಲಿರುವ ಒಲಿಂಪಿಕ್ಸ್ಗೆ ಸಂಬಂಧಿಸಿದ ಅಂತಿಮ ಸ್ಪರ್ಧೆಯಲ್ಲಿ ಲಂಡನ್ ಯಾವ ನಗರವನ್ನು ಹೊರಮಾಡಿತು? ಆಪ್ಷನ್ ಒಂದು ಅಥೆನ್ಸ್, ಎರಡನೇದು ಪ್ಯಾರಿಸ್, ಮೂರನೇದು ಮ್ಯಾಡ್ರಿಡ್, ನಾಲ್ಕನೇದು ಬೀಜಿಂಗ್. ಉತ್ತರ ಪ್ಯಾರಿಸ್. ಪ್ರಶ್ನೆ ಎಂಬತ್ತೇಳು, ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು Amsterdam Schiphol, B London Heathrow, C Paris Charles de Gaulle, D Athens Eleftherios Venizelos. ಪ್ರಶ್ನೆ ಎಂಬತ್ತೆಂಟು, ಇತ್ತೀಚೆಗೆ ಆರಂಭಿಸಲಾದ ಸೇತು ಸಮುದ್ರಂ ಪರಿಯೋಜನೆಯ ಉದ್ದೇಶವೇನು? ಆಪ್ಷನ್ ಒಂದು, ಶ್ರೀಲಂಕಾ ಭಾರತಗಳ ನಡುವೆ ಪಾಕ್ ಜಲಸಂಧಿಯಲ್ಲಿ ಕಾಲುವೆಯ ಹೂಳೆತ್ತುವುದು. ಎರಡನೇದು, ರಾಮೇಶ್ವರಂನಿಂದ ಮದುರೈಗೆ ಒಂದು ನೀರಾವರಿ ಕಾಲುವೆಯನ್ನು ನಿರ್ಮಿಸುವುದು. ಮೂರನೆಯದು, ಬಂಗಾಳ ಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರವನ್ನು ಸಂಪರ್ಕಿಸುವ ಒಂದು ನಾಲೆಯನ್ನು ನಿರ್ಮಿಸುವುದು. ನಾಲ್ಕನೇದು, ತಿರುನೆಲ್ವೇಲಿಯಲ್ಲಿ ನೀರಾವರಿ ಮತ್ತು ಕುಡಿಯುವ ನೀರಿಗಾಗಿ ಒಂದು ಕೆರೆಯನ್ನು ತೋಡುವುದು. ಉತ್ತರ, ಶ್ರೀಲಂಕಾ ಭಾರತಗಳ ನಡುವೆ ಪಾಕ್ ಜಲಸಂಧಿಯಲ್ಲಿ ಕಾಲುವೆಯ ಹೂಳೆತ್ತುವುದು. ಪ್ರಶ್ನೆ ಎಂಬತ್ತೊಂಬತ್ತು, ಯಾವ ಕಾರಣಕ್ಕಾಗಿ ಪಾಕಿಸ್ತಾನಿ ಉಗ್ರಗಾಮಿಗಳು ಡೇನಿಯಲ್ ಪೆರ್ಲ್ನನ್ನು ಕೊಂದರು? ಆಪ್ಷನ್ ಒಂದು, ಆತ ಒಬ್ಬ ಇತಿಹಾಸಕಾರನಾಗಿದ್ದು ಹಿಂದೂ ಪರವಾದ ಕೃತಿಗಳನ್ನು ಬರೆದಿದ್ದ. ಎರಡನೇದು, ಆತ ಒಬ್ಬ ಪತ್ರಿಕಾ ವರದಿಗಾರನಾಗಿದ್ದು ಒಂಬತ್ತು ಹನ್ನೊಂದರಲ್ಲಿ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಭಾಗಿಯಾಗಿದೆ ಎಂದು ತನಿಖೆ ಮಾಡುತ್ತಿದ್ದ. ಮೂರನೇದು, ಆತ ಒಬ್ಬ ಸಾಮಾನ್ಯ ಅಮೆರಿಕನ್ ಪ್ರವಾಸಿಯಾಗಿದ್ದು ಉಗ್ರಗಾಮಿಗಳು ಆತನನ್ನು ತಪ್ಪಾಗಿ ಭಾವಿಸಿ ಸೆರೆ ಹಿಡಿದಿದ್ದರು. ನಾಲ್ಕನೇದು, ಆತ ಪಾಕ್ ಭಾರತ ವಿಭಜನೆ ಮತ್ತು ಅನಂತರ ನಡೆದ ನರಮೇಧಗಳ ಬಗ್ಗೆ ಕಾದಂಬರಿ ಬರೆಯುತ್ತಿದ್ದ. ಉತ್ತರ, ಆತ ಒಬ್ಬ ಪತ್ರಿಕಾ ವರದಿಗಾರನಾಗಿದ್ದು ಒಂಬತ್ತು ಹನ್ನೊಂದರಲ್ಲಿ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಭಾಗಿಯಾಗಿದೆ ಎಂದು ತನಿಖೆ ಮಾಡುತ್ತಿದ್ದ. ಪ್ರಶ್ನೆ ತೊಂಬತ್ತು, ಇತ್ತೀಚೆಗೆ ನಿಧನರಾದ ರಾಧಾಕೃಷ್ಣನ್ ಮಿಷನ್ ಸಂಸ್ಥೆಯ ಮುಖ್ಯಸ್ಥರು? ಆಪ್ಷನ್ ಒಂದು ಸ್ವಾಮಿ ಪುರುಷೋತ್ತಮಾನಂದ, ಎರಡನೆಯದು ಸ್ವಾಮಿ ರಮಾನಂದ, ಮೂರನೆಯದು ಸ್ವಾಮಿ ರಂಗನಾಥಾನಂದ್, ನಾಲ್ಕನೇದು ಸ್ವಾಮಿ ಚಿನ್ಮಯಾನಂದ. ಉತ್ತರ ಸ್ವಾಮಿ ರಂಗನಾಥಾನಂದ. ಪ್ರಶ್ನೆ ತೊಂಬತ್ತೊಂದು, ಎರಡು ಸಾವಿರ ಎರಡರಲ್ಲಿ ಸಮೃದ್ಧವಾದ ನೈಸರ್ಗಿಕ ಅನಿಲ ನಿಕ್ಷೇಪವನ್ನು ಭಾರತದ ಯಾವ ಪ್ರದೇಶದಲ್ಲಿ ಪತ್ತೆ ಮಾಡಲಾಯಿತು? ಆಪ್ಷನ್ ಒಂದು ಕಾವೇರಿ ಬೇಸಿನ್, ಎರಡನೇದು ಕೃಷ್ಣಾ ಗೋದಾವರಿ ಬೇಸಿನ್, ಮೂರನೇದು ರಾಜಸ್ಥಾನದ ಪೋಖ್ರಾನ್, ನಾಲ್ಕನೇದು ಹಿಮಾಚಲ್ ಪ್ರದೇಶ್. ಉತ್ತರ ಕೃಷ್ಣ ಗೋದಾವರಿ ಬೇಸಿನ್. ಪ್ರಶ್ನೆ ತೊಂಬತ್ತೆರಡು, ಈ ಕೆಳಕಂಡ ವಿವರಣೆಗಳನ್ನು ಪರಿಶೀಲಿಸಿ. ಆಪ್ಷನ್ ಒಂದು, ಜರ್ಮನಿಯು ಜಿ ಫೋರ್ ರಾಷ್ಟ್ರಗಳ ಗುಂಪಿನ ಸದಸ್ಯ ರಾಷ್ಟ್ರ. ಎರಡನೆಯದು, ಚೀನಾ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ವಿಟೋ ಅಧಿಕಾರ ಹೊಂದಿದೆ. ಮೂರನೇದು, ವಿಶ್ವ ಬ್ಯಾಂಕಿನ ಮುಖ್ಯ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿದೆ. ಉತ್ತರ ಒಂದು ಮತ್ತು ಎರಡು ಸರಿಯಾಗಿವೆ. ಪ್ರಶ್ನೆ ತೊಂಬತ್ತ್ಮೂರು, ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು Pankaj Advani snooker, B K Narayanan shooting, C Bhaichung Bhutia football, D Major Rajyavardhan Rathore. ಇದಕ್ಕೆ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ತೊಂಬತ್ತೈದು, ಕೆಳಗಿನ ವಿವರಣೆಗಳನ್ನು ಪರಿಶೀಲಿಸಿ. ಆಪ್ಷನ್ ಒಂದು, ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಗಳಿಸಿದ ಏಕೈಕ ಕನ್ನಡಿಗ ಕೆ ವಿ ಸುಬ್ಬಣ್ಣ. ಎರಡನೇದು, ಡಾಕ್ಟರ್ ರಾಜಾ ರಾಮಣ್ಣ ಅವರು ಭಾರತ ಸರ್ಕಾರದ ರಕ್ಷಣಾ ಶಾಖೆಯ ರಾಜ್ಯ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದರು. ಮೂರನೇದು, ಎಸ್ ನಿಜಲಿಂಗಪ್ಪ ಅವರ ಕರ್ನಾಟಕ ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾಗಿದ್ದರು. ನಾಲ್ಕನೇದು, ತುಂಗಭದ್ರಾ ನದಿಯು ಕೃಷ್ಣಾ ನದಿಯ ಉಪನದಿಯಾಗಿದೆ. ಸರಿಯಾದ ಉತ್ತರ ಎರಡು ಮತ್ತು ನಾಲ್ಕು. ಪ್ರಶ್ನೆ ತೊಂಬತ್ತೈದು, ಇವರಲ್ಲಿ ಯಾರನ್ನು ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳು ಎಂದು ಕರೆಯುತ್ತಾರೆ? ಆಪ್ಷನ್ ಒಂದು ಪುರಂದರದಾಸರು, ಎರಡನೆಯದು ತ್ಯಾಗರಾಜ, ಮೂರನೇದು ಶ್ಯಾಮಶಾಸ್ತ್ರಿ, ನಾಲ್ಕನೇದು ಮುತ್ತುಸ್ವಾಮಿ ದೀಕ್ಷಿತರ್. ಉತ್ತರ ಎರಡು, ಮೂರು, ನಾಲ್ಕು ಸರಿಯಾಗಿವೆ. ತ್ಯಾಗರಾಜ, ಶ್ಯಾಮಶಾಸ್ತ್ರಿ, ಮುತ್ತುಸ್ವಾಮಿ ದೀಕ್ಷಿತರ್ ಇವರು ಸ ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳು. ಪ್ರಶ್ನೆ ತೊಂಬತ್ತಾರು, ಇವುಗಳಲ್ಲಿ ಯಾವುದು ಎಸ್ ಎಲ್ ಭೈರಪ್ಪನವರು ರಚಿಸಿದ ಕೃತಿಯಲ್ಲ? ಆಪ್ಷನ್ ಒಂದು ನಾಯಿ ನೆರಳು, ಎರಡನೆಯದು ನಾನೇಕೆ ಮೂರ್ ಬರೆಯುತ್ತೇನೆ, ಮೂರನೇದು ಭಿತ್ತಿ, ನಾಲ್ಕನೇದು ಸರಸಮ್ಮನ ಸಮಾಧಿ. ಸರಸಮ್ಮನ ಸಮಾಧಿ ಭೈರಪ್ಪನವರ ಕೃತಿ ಅಲ್ಲ.
ಪ್ರಶ್ನೆ ತೊಂಬತ್ತೇಳು, ಬೌದ್ಧ ಮತಕ್ಕೆ ಸಂಬಂಧಿಸಿದ ಪದ್ಮಸಂಭವ ವಿಹಾರ ಎಲ್ಲಿದೆ? ಆಪ್ಷನ್ ಒಂದು ಲಡಾಖ್, ಎರಡನೆಯದು ಸಾರನಾಥ, ಮೂರನೇದು ಟಿಬೆಟ್, ನಾಲ್ಕನೇದು ಬೈಲುಕುಪ್ಪೆ. ಉತ್ತರ ಬೈಲುಕುಪ್ಪೆ. ಪ್ರಶ್ನೆ ತೊಂಬತ್ತೆಂಟು, ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು ಹೆಪಟೈಟಿಸ್ ಲಿವರ್, ಬಿ ಲುಕೀಮಿಯಾ ರಕ್ತ, ಸಿ ಮಧುಮೇಹ ಪ್ಯಾಂಕ್ರಿಯಾಸ್, ನಾಲ್ಕನೇದು ಗ್ಲಾಕೋಮಾ ಕಣ್ಣು. ಪ್ರಶ್ನೆ ತೊಂಬತ್ತೊಂಬತ್ತು, ಕನ್ನಡದ ಜನಪ್ರಿಯ ಟಿವಿ ಧಾರಾವಾಹಿಗಳಿಗೆ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಪಟ್ಟಿ ಒಂದು, ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ. Option A Mayamruga, T N Sitaram, B Parichay, Shailaja Santosh, C That ಅಂತ ಹೇಳಿ, ಬಿ ಸೋಮೇಶ್ವರ್, ಡಿ ಎದೆ ತುಂಬಿ ಹಾಡಿದೆನು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಪ್ರಶ್ನೆ ನೂರು, ಕೆಳಗಿನ ವಿವರಣೆಗಳನ್ನು ಪರಿಶೀಲಿಸಿ. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಜುಲೈ ಸೆಪ್ಟೆಂಬರ್ ಅವಧಿಯಲ್ಲಿ ಆಗುವ ಭಾರಿ ಮಳೆಗೆ ಆಗ್ನೇಯ ಮಾನ್ಸೂನ್ ಕಾರಣವಾಗಿದೆ. ಎರಡನೆಯದು, ತೆಹ್ರಿ ಜಲಾಶಯವನ್ನು ಉತ್ತರಾಂಚಲ್ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ. ಮೂರನೇದು, ಮಾನಸ ಸರೋವರವು ಚೀನಾದಲ್ಲಿದೆ. ನಾಲ್ಕನೇದು, ಅಯೋಧ್ಯೆ ನಗರವು ಗಂಗಾ ನದಿಯ ತಟದಲ್ಲಿದೆ. ಇಲ್ಲಿ ಸರಿಯಾದ ವಿವರಣೆಗಳೆಂದರೆ ಎರಡು ಮತ್ತು ಮೂರು. Thank you.